ಯುದ್ಧದ ಮೂಲಕ ಭಯೋತ್ಪಾದನೆಯನ್ನ ನಿಜವಾಗಿಯೂ ಮಣಿಸಬಹುದಾ ಅಥವಾ ಅದನ್ನು ಉತ್ತೇಜಿಸುವ ಸಿದ್ಧಾಂತಗಳನ್ನ ನಿವಾರಿಸಬೇಕಾಗಿದೆಯಾ? ಭಯೋತ್ಪಾದನೆಯನ್ನ ಬೇರ್ ಸಹಿತ ಕಿತ್ತಾಕೋದಿಕ್ ಸಾಧ್ಯ ಇದೆಯಾ? ಈಗ ಆಗ್ತಾ ಇರೋದು ಬರೀ ಕೊಂಬೆ ಕತ್ತರಿಸುವಂತ ಕೆಲಸನ? ಆರ್ಥಿಕ ಮತ್ತೆ ಸೈದ್ಧಾಂತಿಕ ಬೆಂಬಲ ಗುಪ್ತವಾಗಿ ಸಿಗುತ್ತಲೇ ಇರುವಾಗ ಭಯೋತ್ಪಾದನೆಯನ್ನ ಬರೀ ದಾಳಿಗಳಿಂದ ಕೊನೆಗೊಳಿಸಬಹುದಾ? ಭಯೋತ್ಪಾದನೆ ವಿರುದ್ಧದ ಕಾರ್ಯಾಚರಣೆ ಯಶಸ್ಸನ್ನ ಎಷ್ಟು ಜನರನ್ನ ಕೊಲ್ಲಲಾಯಿತು ಅನ್ನೋದ್ರ ಮೇಲೆ ಅಳೆಯಲಾಗ್ತಾ ಇದೆಯಾ? ಉತ್ತಮ ಮಾರ್ಗ ಮಿಲಿಟರಿ ಪ್ರಕ್ರಿಯೆ ಅಥವಾ ರಾಜತಾಂತ್ರಿಕತೆ ಈ ಯುದ್ಧದಲ್ಲಿ ಪ್ರಮುಖ ಅಸ್ತ್ರವಾಗಬೇಕಾ? ದಾಳಿಗಳಿಗೆ ಮಾತ್ರನೇ ಪ್ರತಿಕ್ರಿಯೆ ನೀಡಿದ್ರೆ ಭಯೋತ್ಪಾದನೆ ವಿರುದ್ಧ ಗೆಲ್ಲಬಹುದಾ ಅಥವಾ ಭಯೋತ್ಪಾದನೆಗೆ ಅನುವು ಮಾಡಿಕೊಡುವಂತ ಜಾಗತಿಕ ವ್ಯವಸ್ಥೆಯನ್ನ ಹೊಡೆದು ಹಾಕ್ಬೇಕಾ? ಪಾಕಿಸ್ತಾನ ಬೆಂಬಲಿತ ಭಯೋತ್ಪಾದನೆಯನ್ನ ಸೋಲಿಸೋದಿಕ್ಕೆ ಭಾರತ ಮಾಡ್ತಾ ಇರೋದೇನು ಮತ್ತೆ ಅದರಲ್ಲಿ ಆಗಬೇಕಾದಂಥ ಬದಲಾವಣೆಗಳು ಏನೇನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಹಾಗೆ ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಪಾಕಿಸ್ತಾನದ ಗುಂಡಿಗೆ ಪ್ರತಿಯಾಗಿ ಶೆಲ್ಗಳ ಮೂಲಕ ಉತ್ತರಿಸಲಾಗುವುದು ಅಂತ ಪ್ರಧಾನಿ ಮೋದಿ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ. ಭಯೋತ್ಪಾದನೆಯನ್ನ ಬೇರ್ ಸಹಿತ ಕಿತ್ತಾಕಲಾಗುವುದು ಅಂತ ಹೇಳ್ತಾ ಇದ್ದಾರೆ. ಪಾಕಿಸ್ತಾನದ ಭಯೋತ್ಪಾದಕ ಚಟುವಟಿಕೆ ಪರೋಕ್ಷ ಯುದ್ಧ ಅಲ್ಲ, ಅದು ಪಾಕಿಸ್ತಾನದ ಚೆನ್ನಾಗಿ ಯೋಚಿಸಿದಂತ ಒಂದು ಯುದ್ಧ ತಂತ್ರ. ಪಾಕಿಸ್ತಾನದ ಸೈನ್ಯ ಭಯೋತ್ಪಾದಕರಿಗೆ ತರಬೇತಿಯನ್ನ ನೀಡುತ್ತೆ ಮತ್ತೆ ಅವರನ್ನ ಭಾರತಕ್ಕೆ ಕಳಿಸುತ್ತೆ. ಅವರು ಮುಗ್ಧ ಜನರ ಮೇಲೆ ದಾಳಿ ಮಾಡ್ತಾರೆ. ಇದನ್ನ ಸಹಿಸೋದಿಕ್ ಸಾಧ್ಯ ಇಲ್ಲ. ಪಾಕಿಸ್ತಾನದ ಭಯೋತ್ಪಾದಕ ದಾಳಿಗೆ ಗುಂಡಿನಿಂದಲೇ ಪ್ರತ್ಯುತ್ತರವನ್ನ ಕೊಡಲಾಗುವುದು ಅಂತ ಮೋದಿ ಅವರು ಹೇಳ್ತಾ ಇದ್ದಾರೆ. ಪಾಕಿಸ್ತಾನ ಸರ್ಕಾರ ಮತ್ತೆ ಸೇನೆ ಸೇರಿನೇ ಭಯೋತ್ಪಾದನೆಗೆ ನೆಲವನ್ನ ಸಿದ್ಧಪಡಿಸುತ್ತೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳ್ತಾ ಇರೋದು ಪೂರ್ತಿ ನಿಜ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತೆ ರಾಜಕೀಯವಾಗಿ ಪಾಕಿಸ್ತಾನ ಸಂಪೂರ್ಣ ಛಿದ್ರಗೊಂಡ ದೇಶ ಅಂತ ಅನೇಕ ವಿದ್ವಾಂಸರು ಹಲವು ಬಾರಿ ಹೇಳಿದ್ದಾರೆ. ಭಾರತದ ಜೊತೆಗೇನೆ ಸ್ವತಂತ್ರವನ್ನ ಪಡೆದುಕೊಂಡಿದ್ದಂಥ ಅದಿನ್ನೂ ರಾಷ್ಟ್ರವಾಗಿಲ್ಲ. ಪಂಜಾಬ್ ಪ್ರಾಂತ್ಯವನ್ನ ಹೊರತುಪಡಿಸಿ ಪಾಕಿಸ್ತಾನದ ಎಲ್ಲಾ ಪ್ರದೇಶಗಳು ರಾಜಕೀಯವಾಗಿ ಅತೃಪ್ತ ಪ್ರದೇಶಗಳಾಗಿವೆ. ಎಲ್ಲೆಡೆಗೆ ಪ್ರತ್ಯೇಕತಾವಾದಿ ಗುಂಪುಗಳಿವೆ. ಪಾಕಿಸ್ತಾನದ ತಲೆ ಮೇಲೆ ಬಹುದೊಡ್ಡ ಸಾಲದ ಭಾರ ಇದೆ. ಪಾಕಿಸ್ತಾನಿ ಸಮಾಜದ ಅನೇಕ ಪ್ರದೇಶಗಳಲ್ಲಿ ಅನೇಕ ರೀತಿಯ ಪ್ರತ್ಯೇಕತಾವಾದಿ ಗುಂಪುಗಳು ಬಂದೂಕುಗಳ ಬಲದ ಮೇಲೆ ತಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾ ಇವೆ. ಇವೆಲ್ಲಾನು ಒಟ್ಟಾಗಿ ಪಾಕಿಸ್ತಾನದಲ್ಲಿ ಭಯೋತ್ಪಾದನೆಗೆ ನೆಲವನ್ನ ಸಿದ್ಧಪಡಿಸ್ತಾ ಇವೆ. ಪಾಕಿಸ್ತಾನದ ದೊಡ್ಡ ಸಮಸ್ಯೆ ಏನು ಅಂತ ಅಂದ್ರೆ ಭಯೋತ್ಪಾದನೆ, ಪ್ರತ್ಯೇಕತಾವಾದ ಹಾಗೆ ಧಾರ್ಮಿಕ ಮತಾಂಧತೆ, ಪರೋಕ್ಷ ಯುದ್ಧಗಳೇ ಆ ದೇಶವನ್ನ ನಾಶ ಮಾಡ್ತಾ ಇವೆ. ಇಷ್ಟೊಂದು ಭಯಾನಕ ಸಮಸ್ಯೆಗಳಿರುವಂತಹ ಪಾಕಿಸ್ತಾನದಿಂದ ಭಯೋತ್ಪಾದನೆಯನ್ನ ಯುದ್ಧದ ಮೂಲಕ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬಹುದಾ? ಅದು ಸಾಧ್ಯ ಇದೆಯಾ? ಗುಂಡುಗಳ ಬದಲಿಗೆ ಶೆಲ್ಗಳ ಮೂಲಕ ಅದನ್ನ ನಿರ್ಮೂಲನೆ ಮಾಡಬಹುದಾ? ಮಿಲಿಟರಿ ಕಾರ್ಯಾಚರಣೆಗಳಿಂದ ಮಾತ್ರನೇ ಅದನ್ನ ನಿರ್ಮೂಲನೆ ಮಾಡೋದಕ್ಕೆ ಸಾಧ್ಯ ಇದೆಯಾ? ಜಗತ್ತಿನಲ್ಲಿ ಭಯೋತ್ಪಾದನೆಯನ್ನ ಶಸ್ತ್ರಾಸ್ತ್ರಗಳು, ಬಾಂಬ್ಗಳು, ಬಂದೂಕುಗಳು, ವಾಯುದಾಳಿಗಳಿಂದ ಒಟ್ಟಾರೆ ಯುದ್ಧದಿಂದ ನಿರ್ಮೂಲನೆ ಮಾಡೋದಕ್ಕೆ ಸಾಧ್ಯ ಆದ್ರೆ ಈಗ ಭಯೋತ್ಪಾದನೆ ಇಡೀ ಪ್ರಪಂಚದಿಂದ ನಿರ್ಮೂಲನೆ ಆಗಿರ್ತಾ ಇತ್ತು.
ಪಾಕಿಸ್ತಾನ ಬೆಂಬಲಿತ ಭಯೋತ್ಪಾದನೆಯನ್ನ ಸಮಾಧಿ ಮಾಡಲಾಗ್ತಾ ಇತ್ತು, ಆದ್ರೆ ಅದಾಗಿಲ್ಲ. ಯಾಕಂದ್ರೆ ಭಯೋತ್ಪಾದನೆಯ ಬೇರುಗಳು ಬಹಳ ಸಂಕೀರ್ಣವಾಗಿವೆ, ಅವು ತುಂಬಾ ಆಳವಾಗಿವೆ. ಅದು ಸಾಮಾಜಿಕ, ಆರ್ಥಿಕ, ರಾಜಕೀಯ ಮುಂತಾದ ಹಲವು ಥರದ ಸಮಸ್ಯೆಗಳಿಂದ ಹುಟ್ಕೊಂಡಿದೆ. ಅದಕ್ಕಾಗಿನೇ ಸಾವಿರ ಭಯೋತ್ಪಾದಕರನ್ನ ಕೊಂದ್ರೂ ಕೂಡ ಭಯೋತ್ಪಾದನೆ ಜೊತೆಗಿನ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸಮಸ್ಯೆಗಳು, ಸವಾಲುಗಳನ್ನ ನಿವಾರಿಸದೇ ಇದ್ರೆ ಭಯೋತ್ಪಾದನೆ ಕೂಡ ಹಾಗೇನೆ ಇರುತ್ತೆ. ಆ ಸಮಸ್ಯೆಗಳನ್ನ ಪರಿಹರಿಸದೇ ಇದ್ರೆ, ಅವುಗಳನ್ನ ನಿರ್ಮೂಲನೆ ಮಾಡದೇ ಇದ್ರೆ ಅದೇ ಸಮಯದಲ್ಲಿ ಇನ್ನೂ ಸಾವಿರಾರು ಭಯೋತ್ಪಾದಕರು ಹುಟ್ಕೊಳ್ತಾರೆ. ಅದಕ್ಕಾಗಿನೇ ಭಾರತದ ಮಿಲಿಟರಿ ಕ್ರಮಗಳಿಂದಾನೇ ಪಾಕಿಸ್ತಾನದಲ್ಲಿ ಭಯೋತ್ಪಾದನೆಯ ಮುಳ್ಳನ್ನ ಬೇರ್ ಸಹಿತ ಕಿತ್ತು ಹಾಕಬಹುದು ಅಂತ ಯಾವುದೇ ಗಂಭೀರ ಮತ್ತೆ ಪ್ರಾಮಾಣಿಕ ರಾಷ್ಟ್ರೀಯ ಭದ್ರತಾ ತಜ್ಞರು ಹೇಳ್ತಾ ಇಲ್ಲ. ಗುಂಡುಗಳ ಬದಲಿಗೆ ಶೆಲ್ಗಳನ್ನ ಹಾರಿಸಿದಾಗ ಎಲ್ಲಾನು ಕೊನೆಗೊಳ್ಳುತ್ತೆ ಅಂತ ಯಾರು ಹೇಳ್ತಾ ಇಲ್ಲ. ಆಪರೇಷನ್ ಸಿಂಧೂರ್ನ ಮೊದಲ ಹಂತದಲ್ಲಿ ಯಾರ್ ಗೆದ್ರು ಮತ್ತೆ ಯಾರ್ ಸೋತ್ರು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಸಿಗುವಂತ ಉತ್ತರ ಏನು? ಇಲ್ಲಿ ಮುಖ್ಯವಾಗಿ ಇಲ್ಲಿ ಗೆಲುವು ಮತ್ತೆ ಸೋಲನ್ನ ನಾವು ಎಲ್ಲಿ ಎಷ್ಟು ಜನರನ್ನ ಕೊಂದಿದ್ದೀವಿ ಮತ್ತೆ ಈ ಕಡೆ ಎಷ್ಟು ಜನರನ್ನ ಕೊಲ್ಲಲಾಗಿದೆ ಅನ್ನೋದ್ರ ಆಧಾರದ ಮೇಲೆ ಅಳಿಬಾರ್ದು. ಯಾರ ಮಿಲಿಟರಿ ಉಪಕರಣಗಳು, ಮಿಲಿಟರಿ ನೆಲೆಗಳು ಮತ್ತೆ ವಾಯು ಉಪಕರಣಗಳು ಹಾನಿಗೊಳಗಾಗಿವೆ ಅನ್ನೋದ್ರ ಆಧಾರದಲ್ಲಿ ಅಳಿಬೇಕು. ಆಪರೇಷನ್ ಸಿಂಧೂರ್ನ ಯಶಸ್ಸನ್ನ ಅದ್ರ ಮೊದಲ ಹಂತದ ನಂತರ ನಾವು ಸೃಷ್ಟಿಸಿದಂತಹ ವಾತಾವರಣದ ಆಧಾರದ ಮೇಲೆ ಅಳಿಬೇಕು. ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಶಾಶ್ವತ ಅಸ್ಥಿರತೆ, ತಾತ್ಕಾಲಿಕ ಉದ್ವಿಗ್ನತೆ ಹೆಚ್ಚಾಗ್ತಾ ಇದೆ. ಈ ಉದ್ವಿಗ್ನತೆ ಮತ್ತೆ ಅಸ್ಥಿರತೆ ಎರಡೂ ದೇಶಗಳ ಹಿತಾಸಕ್ತಿಯಲ್ಲಿ ಅಥವಾ ಈ ಎರಡೂ ದೇಶಗಳ ಜನರ ಹಿತಾಸಕ್ತಿಗಾಗಿ ಇರದೆ ಕೆಲ ಬಾಹ್ಯ ಶಕ್ತಿಗಳಿಗೆ ಕೇವಲ ಲಾಭದ ದಾರಿಯಾಗಿದೆ. ಎರಡೂ ಕಡೆಯವರು ಕೂಡ ತಮ್ಮ ಗೆಲುವಿನ ಡ್ರಮ್ ಅನ್ನ ಬಾರಿಸ್ತಾ ಇದ್ದಾರೆ. ಇದು ಸಂಘರ್ಷದ ವಾಸ್ತವವನ್ನ ಹೇಳುತ್ತೆ. ಭಾರತ ಮತ್ತೆ ಪಾಕಿಸ್ತಾನದ ಮಾಧ್ಯಮಗಳು ತಮಗ್ ಬೇಕಾದ ಹಾಗೆ ಕಥೆಯನ್ನ ಜನರಿಗೆ ಹೇಳ್ತಾ ಇವೆ, ಮತ್ತೆ ಆ ಜನರು ಆ ನಿರೂಪಣೆಗಳಲ್ಲಿ ಸಿಕ್ಕಾಕೊಳ್ತಾ ಇದ್ದಾರೆ. ಹೀಗಾಗಿ ಗೆಲುವಿನ ಪ್ರಶ್ನೆನೇ ಇಲ್ಲಿ ಅಪ್ರಾಮಾಣಿಕವಾಗಿದೆ. ಅದು ದೇಶದ ಜನರನ್ನ ನಂಬಿಸುವಂತ ಒಂದು ದೃಷ್ಟಿಯಿಂದ ಕಟ್ಟಲಾದಂತಹ ನಿರೂಪಣೆಯಾಗಿದೆ. ನೂರು ಭಯೋತ್ಪಾದಕರ ಸತ್ರು, ನೂರ ಎಪ್ಪತ್ತು ಭಯೋತ್ಪಾದಕರನ್ನ ಕೊಲ್ಲಲಾಯಿತು ಅಂತ ಹೇಳಿದ್ರೆ ಅದರ ಆಧಾರದಲ್ಲಿ ನಾವು ಗೆದ್ದು ಬಿಟ್ವಿ ಅಂತ ಹೇಳಲಾಗತ್ತೆ. ಆಪರೇಷನ್ ಸಿಂಧೂರ್ ಪಾಕಿಸ್ತಾನದ ಭಯೋತ್ಪಾದಕ ಗುಂಪುಗಳಿಗೆ ಶಾಶ್ವತ ಹೊಡೆತವನ್ನು ಕೊಟ್ಟಿದೆಯಾ? ಅವು ಸಂಪೂರ್ಣ ನಾಶ ಆಗ್ಬಿಟ್ಟಿವೆಯಾ? ಖಂಡಿತ ಇಲ್ಲ ಅಂತಾನೆ ಹೇಳಲಾಗ್ತಾ ಇದೆ. ಭಯೋತ್ಪಾದಕ ಸಂಘಟನೆಗಳ ಭೌತಿಕ ಸ್ವರೂಪಕ್ಕೆ ಹೊಡೆತ ಬಿದ್ರೆ ಅದು ಯಾವುದೇ ಪರಿಣಾಮವನ್ನ ಬೀರೋದಿಲ್ಲ. ಅದು ಭಯೋತ್ಪಾದನೆಗೆ ಯಾವುದೇ ಪರಿಣಾಮಕಾರಿ ಪ್ರತಿಬಂಧಕ ಆಗೋದಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರಿ ನಿಧಿಗಳು ಮತ್ತೆ ಸಾರ್ವಜನಿಕರು ಮತ್ತೆ ವಿದೇಶಿ ಹಣದ ಸಹಾಯದಿಂದ ಅಲ್ಲಿ ಭಯೋತ್ಪಾದಕ ಸಂಘಟನೆಯ ಪ್ರಧಾನ ಕಚೇರಿಯನ್ನ ಶೀಘ್ರದಲ್ಲಿ ಮತ್ತೆ ನಿರ್ಮಾಣ ಮಾಡಲಾಗತ್ತೆ. ಭಯೋತ್ಪಾದನೆಗೆ ಹಣದ ಕೊರತೆ ಇಲ್ಲ, ಮತ್ತದನ್ನ ಇನ್ನೂ ಹೆಚ್ಚು ಮಾಡೋದಕ್ಕೂ ಕೂಡ ಯಾವುದೇ ಸಮಸ್ಯೆ ಇರೋದಿಲ್ಲ. ಹತ್ಯೆಯಾದ ಭಯೋತ್ಪಾದಕರ ಜಾಗವನ್ನ ಅವ್ರ ನಂತರದವರು ಬಹಳ ಸುಲಭವಾಗಿ ತುಂಬಬಹುದು. ಭಾರತೀಯ ಸೇನೆಯ ದಾಳಿಯಿಂದ ಪಾಕಿಸ್ತಾನದ ವಾಯುಪಡೆಯ ಮೂಲ ಸೌಕರ್ಯದ ಶೇಕಡ ಇಪ್ಪತ್ತರಷ್ಟು ನಾಶವಾಗಿದೆ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ಹೇಳಿದೆ. ಇದು ತುಂಬಾ ಆಘಾತಕಾರಿ ಹೇಳಿಕೆ ಮತ್ತೆ ಇದು ಖಂಡಿತವಾಗಿಯೂ ತಪ್ಪು ಅಂತ ಜಾರ್ಜ್ ಟೌನ್ ವಿಶ್ವವಿದ್ಯಾಲಯದ ಭದ್ರತಾ ಅಧ್ಯಯನಗಳ ಪ್ರಾಧ್ಯಾಪಕ ಮತ್ತೆ ಪಾಕಿಸ್ತಾನಿ ಸೈನ್ಯ ಮತ್ತೆ ಲಷ್ಕರ್ ಎ ತೊಯ್ಬಾದ ಕುರಿತು ಪುಸ್ತಕಗಳನ್ನ ಬರೆದಿರುವಂತಹ ಪ್ರೊಫೆಸರ್ ಕೃಷ್ಣ ಫಿಯರ್ ಅವರು ಹೇಳ್ತಾರೆ.
ಭಾರತ ಮತ್ತೆ ಪಾಕಿಸ್ತಾನ ಎರಡು ಪರಸ್ಪರ ರಕ್ಷಣಾ ವ್ಯವಸ್ಥೆಗೆ ಸ್ವಲ್ಪ ಹಾನಿ ಮಾಡಿವೆ. ಆದ್ರೆ ನಿಜವಾದ ಪ್ರಶ್ನೆ ಏನು ಅಂತ ಅಂದ್ರೆ ಗೆದ್ದವ್ರು ಯಾರು ಅನ್ನೋದು. ಪ್ರಧಾನಿ ಮೋದಿ ಅವರ ಬಲಿಷ್ಠ ನಾಯಕನ ಇಮೇಜನ್ನ ಮತ್ತಷ್ಟು ಮೆರುಗುಗೊಳಿಸೋದಿಕ್ಕೆ ಭಾರತಕ್ಕೆ ಈ ಅವಕಾಶ ಸಿಕ್ತು. ಬಿಹಾರ ಚುನಾವಣೆಯ ಹಿನ್ನೆಲೆಯಲ್ಲಿ ಈ ಮಿಲಿಟರಿ ಕ್ರಮ ರಾಜಕೀಯ ಅಸ್ತ್ರವಾಗಿ ಮಾರ್ಪಟ್ಟಿದೆ. ಈಗ ಮೋದಿಯು ಕೂಡ ಅದನ್ನ ರಾಜಕೀಯ ಲಾಭ ಮಾಡ್ಕೊಳ್ಳೋದಿಕ್ಕೆ ಬಳಸ್ತಾ ಇದ್ದಾರೆ. ಅವ್ರು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅನ್ನೋದನ್ನ ನೀವು ನೋಡಬಹುದು. ಈಗ ಅವ್ರು ಬಿಹಾರಕ್ಕೂ ಹೋಗ್ಲಿದ್ದಾರೆ. ಭಾರತೀಯ ಮಡಿಲ ಮಾಧ್ಯಮಗಳ ಮೂಲಕ ಕೂಡ ಈಗಾಗಲೇ ಸಾಕಷ್ಟು ಪ್ರಚಾರ ನಡೀತಾ ಇದೆ. ಮತ್ತೊಂದ್ ಕಡೆಗೆ ಪಾಕಿಸ್ತಾನದಲ್ಲಿನ ಈ ಬಿಕ್ಕಟ್ಟು ಅದರ ಸೇನೆಗೆ ಸುವರ್ಣಾವಕಾಶ ಆಗಿದೆ. ಬಿಕ್ಕಟ್ಟಿನ ಮೊದಲು ಪಾಕಿಸ್ತಾನ ಸೇನೆ ಮತ್ತೆ ವಿಶೇಷವಾಗಿ ಸೇನಾ ಮುಖ್ಯಸ್ಥ ಜನರಲ್ ಮುನೀರ್ ಬಗ್ಗೆ ದೇಶದೊಳಗೆ ಭಾರಿ ಅಸಮಾಧಾನ ಇತ್ತು. ಇಮ್ರಾನ್ ಖಾನ್ ವಿಷಯವಾಗಿ ಜನರು ಸೇನೆಯ ವಿರುದ್ಧ ಕೋಪಗೊಂಡಿದ್ರು. ಆದ್ರೆ ಈ ಬಿಕ್ಕಟ್ಟು ಸೇನೆಗೆ ಅಗತ್ಯವಾದಂತಹ ಜನ ಬೆಂಬಲ ಗಳಿಸುವ ಅವಕಾಶವನ್ನ ನೀಡುತ್ತಲ್ಲಿ. ಹಾಗೆ ಪಾಕಿಸ್ತಾನದ ಸೇನೆಯ ಬಗ್ಗೆ ಪಾಕಿಸ್ತಾನದಲ್ಲಿದ್ದಂಥ ಎಲ್ಲ ಅಸಮಾಧಾನ ಕರಗಿ ಪಾಕಿಸ್ತಾನ ಸೇನೆ ಮತ್ತೊಮ್ಮೆ ತನ್ನ ಹಿಡಿತವನ್ನ ಬಲವಾಗಿಸಿಕೊಂಡಿದೆ. ಇಲ್ಲಿ ಬಿಜೆಪಿಗೆ ಉತ್ತಮ ಪ್ರಚಾರ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ ಮತ್ತದೀಗ ಪ್ರಚಾರ ಮಾಡ್ತಾ ಇದೆ. ಪಾಕಿಸ್ತಾನದಲ್ಲಿ ಸೇನೆಯ ಬಿಕ್ಕಟ್ಟು ಸದ್ಯಕ್ಕೆ ಬಹುತೇಕ ಮುಗಿದಿದೆ. ಸೇನಾ ಮುಖ್ಯಸ್ಥರಿಗೆ ದೊಡ್ಡ ಬಡ್ತಿಯನ್ನ ನೀಡಲಾಗಿದೆ ಮತ್ತು ಅಲ್ಲಿನ ಸಾರ್ವಜನಿಕರಲ್ಲಿ ಈಗ ಸೇನೆಯ ಮೇಲೆ ನಂಬಿಕೆ ಹೆಚ್ಚಾಗಿದೆ. ಪಾಕಿಸ್ತಾನದ ಭಯೋತ್ಪಾದನೆಗೆ ಪಾಠ ಕಲಿಸಿದೀವಿ ಅಂತ ಭಾರತ ಹೇಳ್ಕೊಳ್ಳುತ್ತೆ, ಮತ್ತೊಂದ್ ಕಡೆಗೆ ಪಾಕಿಸ್ತಾನ ತಾನೇ ಗೆದ್ದಿರೋದಾಗಿ ಹೇಳ್ಕೊಳ್ತಾ ಇದೆ. ಆದ್ರೆ ನಿಜವಾಗಿಯೂ ಏನಾದ್ರೂ ಬದಲಾಗಿದೆಯಾ ಈಗ? ಈ ಟಿವಿ ಚಾನೆಲ್ಗಳು ಮತ್ತೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾವೋದ್ರಿಕ್ತ ಘೋಷಣೆಗಳೊಂದಿಗೆ ಹೈಲೈಟ್ ಮಾಡಲಾದಂಥ ಇಂತಹ ಮಿಲಿಟರಿ ದಾಳಿಗಳು ಭಯೋತ್ಪಾದನೆಯನ್ನ ನಿಜವಾಗಿಯೂ ತಡೆಯೋದಿಕ್ಕೆ ಸಾಧ್ಯ ಆಗತ್ತಾ? ಖಂಡಿತ ಇಲ್ಲ. ಬದಲಾಗಿ ಈ ದಾಳಿಗಳು ಆ ಜನರ ಮನೋಸ್ಥೈರ್ಯವನ್ನು ಮತ್ತಷ್ಟು ಹೆಚ್ಚು ಮಾಡುತ್ತವೆ. ಕೆಲವು ದೊಡ್ಡ ಉದ್ದೇಶಕ್ಕಾಗಿ ತಮ್ಮ ಪ್ರಾಣ ತ್ಯಾಗ ಮಾಡಬಹುದು ಅಂತ ನಂಬುವವರನ್ನ ಇಂಥ ಕ್ರಮಗಳು ಮತ್ತಷ್ಟು ಕೆರಳಿಸುತ್ತವೆ. ಭಯೋತ್ಪಾದನೆಯಂಥ ಸಂಕೀರ್ಣ ಸಮಸ್ಯೆಗೆ ಪರಿಹಾರ ಅಷ್ಟು ಸುಲಭ ಇಲ್ಲ. ಈ ಟಿವಿ ಸ್ಟುಡಿಯೋಗಳಲ್ಲಿ ಘೋಷಣೆಗಳನ್ನ ಕೂಗೋದ್ರಿಂದ ಅಥವಾ ನರೇಂದ್ರ ಮೋದಿ ಅವರು ರಾಜಕೀಯ ರ್ಯಾಲಿಗಳಲ್ಲಿ ನೀಡುವಂತ ಹೇಳಿಕೆಗಳಿಂದ ಅದನ್ನ ಪರಿಹರಿಸೋದಿಕ್ಕೆ ಸಾಧ್ಯ ಇಲ್ಲ. ಮಿಲಿಟರಿ ಶಕ್ತಿಯನ್ನ ತೋರಿಸೋದ್ರಿಂದ ಮಾತ್ರ ಭಯೋತ್ಪಾದನೆಯನ್ನ ನಿರ್ಮೂಲನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಭಯೋತ್ಪಾದನೆಯ ಬೇರುಗಳನ್ನ ಅರ್ಥ ಮಾಡ್ಕೊಳ್ಳೋದು ಮತ್ತದನ್ನ ಇಲ್ಲವಾಗಿಸೋದಿಕ್ಕೆ ಎರಡೂ ದೇಶಗಳ ನಡುವೆ ಬಹು ಆಯಾಮದ ತಂತ್ರ ಇಲ್ಲಿ ಬಹಳ ಅಗತ್ಯ ಇದೆ. ಮುಂಬೈ ದಾಳಿಯ ನಂತರ ಭಾರತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನದ ವಿರುದ್ಧ ವಾತಾವರಣವನ್ನು ಸೃಷ್ಟಿ ಮಾಡ್ತು. ಆಗ ಇಡೀ ಜಗತ್ತು ಭಾರತದ ಜೊತೆಗೆ ನಿಂತಿತ್ತು. ಪಾಕಿಸ್ತಾನದ ಕೆಲ ಬಣಗಳು ಸಹ ಭಾರತದ ಬಗ್ಗೆ ಸಹಾನುಭೂತಿಯನ್ನು ತೋರಿಸಿದ್ವು. ಆದ್ರೆ ಈ ಬಾರಿ ಅದಾಗ್ತಾ ಇಲ್ಲ. ಅದು ಯಾಕೆ ಆಗ್ತಾ ಇಲ್ಲ ಅನ್ನೋದು ಯೋಚನೆ ಮಾಡ್ಬೇಕಾದಂಥ ವಿಷಯ ಆಗಿದೆ. ಪರಿಣಿತರ ಈ ಎಲ್ಲಾ ಮಾತುಗಳಲ್ಲಿ ಒಂದು ವಿಷಯ ಅಂತೂ ಸ್ಪಷ್ಟ ಆಗಿದೆ. ಭಯೋತ್ಪಾದನೆಯನ್ನ ಪಾಕಿಸ್ತಾನ ಬೆಂಬಲಿಸುತ್ತೆ ಅಂತ ಹೇಳೋದು ಸುಲಭ, ಆದ್ರೆ ಪಾಕಿಸ್ತಾನ ಬೆಂಬಲಿಸುವಂತಹ ಭಯೋತ್ಪಾದನೆಯ ಮುಖವನ್ನ ಗುರುತಿಸೋದು ತುಂಬಾ ಕಷ್ಟ. ಪಾಕಿಸ್ತಾನದಲ್ಲಿ ಭಯೋತ್ಪಾದನೆ ಇದೆ ಅಂತ ಹೇಳೋದು ಸುಲಭ, ಆದ್ರೆ ಪಾಕಿಸ್ತಾನದಲ್ಲಿ ಭಯೋತ್ಪಾದನೆಯ ವಾತಾವರಣವನ್ನ ನಿರ್ಮೂಲನೆ ಮಾಡೋದು ತುಂಬಾ ಕಷ್ಟ. ಪಾಕಿಸ್ತಾನದಲ್ಲಿ ಭಯೋತ್ಪಾದನೆಯ ವಾತಾವರಣ ಇದ್ರೆ ಮತ್ತೆ ಭಯೋತ್ಪಾದನೆಯ ಮುಖ ಅಗೋಚರವಾಗಿದ್ರೆ ಹೋರಾಟ ಹೆಚ್ಚು ಅಪಾಯಕಾರಿಯಾಗತ್ತೆ. ಅದನ್ನ ಶಸ್ತ್ರಾಸ್ತ್ರಗಳಿಂದ ಮಾತ್ರನೇ ಗೆಲ್ಲೋದಿಕ್ ಸಾಧ್ಯ ಇಲ್ಲ. ಇಲ್ಲಿ ಗುಂಡುಗಳ ಬದಲಿಗೆ ಶೆಲ್ಗಳನ್ನ ಬಳಸಲಾಗತ್ತೆ ಅಂತ ಭಾಷಣಗಳನ್ನ ನೀಡೋ ಮೂಲಕ ಭಯೋತ್ಪಾದನೆಯನ್ನ ಗೆಲ್ಲೋದಿಕ್ ಸಾಧ್ಯ ಇಲ್ಲ.
ಏನನ್ನೂ ಯೋಚನೆ ಮಾಡದೆ ಮತ್ತೆ ಯಾವುದೇ ಒಂದು ಪ್ರಮುಖ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡದೆ ಶೆಲ್ಗಳ ಉತ್ತರವನ್ನ ನೀಡ್ತೀವಂತ ಹೇಳಿಬಿಟ್ರೆ ಇಲ್ಲಿ ಭಯೋತ್ಪಾದನೆಯನ್ನ ಅದ್ರ ಮೂಲದಿಂದ ನಿರ್ಮೂಲನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ವಿರುದ್ಧವಾಗಿ ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆ ನಿರಂತರವಾಗಿರುತ್ತೆ. ಸಾಮಾನ್ಯ ಜನರು ಈ ಒಂದು ಉದ್ವಿಗ್ನತೆಯಲ್ಲಿ ಬಳಲ್ತಾ ಇದ್ದಾರೆ. ಆದ್ರೆ ಪ್ರಬಲರು ಮತ್ತೆ ಅಧಿಕಾರಕ್ಕೆ ಹತ್ತಿರ ಇರೋರು ಅದರ ಲಾಭವನ್ನ ಪಡಿತಾ ಇದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.